ಕಾಂಗ್ರೆಸ್ನಲ್ಲಿ ಪ್ರಮುಖವಾಗಿ ಸಿಎಂ ಸಿದ್ದರಾಮಯ್ಯನವರನ್ನ ಬದಲಾವಣೆ ಮಾಡಲಾಗತ್ತಾ ಅನ್ನೋ ಚರ್ಚೆ ಜೋರಾಗಿ ನಡೀತಾ ಇದೆ. ಇದು ರಾಜ್ಯದ ಜನತೆಗೂ ಕೂಡ ಇರುವಂತ ಪ್ರಶ್ನೆ, ಜೊತೆಗೆ ವಿಪಕ್ಷಗಳಿಗೂ ಕೂಡ ಇರುವಂತ ಪ್ರಶ್ನೆ. ಸೊ ಇದರ ಬೆನ್ನಲ್ಲೇ ಒಂದು ಕ್ಲಾರಿಟಿ ಕೊಡೋ ಪ್ರಯತ್ನವನ್ನ ಸಿಎಂ ಮಾಡಿದ್ದಾರೆ, ಈ ಕಡೆಗೆ dk shivakumar ಅವರು ಕೂಡ ಮಾಡಿದ್ದಾರೆ. ಏನ್ ಮಾತಾಡಿದ್ದಾರೆ? 2.5 ವರ್ಷಕ್ಕಷ್ಟೇ ಅಂತ ತೀರ್ಮಾನ ಆಗಿ ಇಲ್ಲ, ಸಿಎಂ ಸಿದ್ದರಾಮಯ್ಯ ಖಡಕ್ಕಾದಂತ ಸಂದೇಶವನ್ನ ರವಾನೆ ಮಾಡಿರೋದು. 5 ವರ್ಷನೂ ನಾನೇ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯನವರು ಬಲವಾಗಿ ಹೇಳಿದ್ದಾರೆ. ವಿರೋಧಿಗಳಿಗೆ ಸದನದಿಂದಲೇ ಸಿಎಂ ಖಡಕ್ ಆದಂತ ಸಂದೇಶವನ್ನ ಈ ಮುಖಾಂತರವಾಗಿ ರವಾನೆ ಮಾಡಿದ್ದಾರೆ. ಈ ಪವರ್ ಶೇರಿಂಗ್ ಚರ್ಚೆಗೆ ಈ ಮುಖಾಂತರವಾಗಿ ತಿಲಾಂಜಲಿಯನ್ನ ಇಟ್ಟಿರುವಂತದ್ದು ಸಿದ್ದರಾಮಯ್ಯನವರು. 5 ವರ್ಷಕ್ಕೆ ಆಯ್ಕೆ, 5 ವರ್ಷನೂ ನಾನೇ ಮುಖ್ಯಮಂತ್ರಿ, ಹೈಕಮಾಂಡ್ ನನ್ನ ಪರವಾಗಿ ಇದೆ ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಸಿದ್ದರಾಮಯ್ಯನವರು ಈ ಹೇಳಿಕೆಯನ್ನ ಕೊಡ್ಲಿ ಅಂತಾನೆ ಅವರ ಆಪ್ತರು ಕಾಯ್ಕೊಂಡು ಕೂತಿದ್ರು. ಡಿನ್ನರ್ ಮೀಟಿಂಗ್ ಅನ್ ಮಾಡ್ತಾ ಇದ್ರಲ್ಲ, ಡಿನ್ನರ್ ಮೀಟಿಂಗ್ ನಲ್ಲಿ ಈ ಒತ್ತಡವನ್ನ ಹೇರ್ತಾ ಇದ್ರು ಸಿದ್ದರಾಮಯ್ಯನವ್ರ ಮೇಲೆ. ಯಾವುದೇ ಕಾರಣಕ್ಕೂ ನೀವು ಕುರ್ಚಿ ಮಾತ್ರ ಬಿಟ್ಕೊಡ್ಬೇಡಿ, ನಾವು ನಿಮ್ ಬೆನ್ ಹಿಂದೆ ಇರ್ತೀವಿ, ನೀವು ಬಲವಾಗಿ ನಿಂತ್ಕೊಳ್ಳಿ, ನೀವೇ ಸಿಎಂ ಆಗಿರ್ಬೇಕು ಅನ್ನೋದನ್ನೆಲ್ಲ ಈ ಡಿನ್ನರ್ ಮೀಟಿಂಗ್ಸ್ ನಲ್ಲಿ ಇದನ್ನೇ ಮಾತಾಡ್ತಾ ಇದ್ರು ಅನ್ನೋದನ್ನ ನಿಮ್ಮ TV5 ಕೂಡ ವರದಿಯನ್ನ ಬಿತ್ತರಿಸಿತ್ತು. ಸೊ ಇದೀಗ ಸದನದಲ್ಲಿ ನಿಂತ್ಕೊಂಡು ಒಂದು ಕ್ಲಾರಿಟಿಯನ್ನ ವಿಪಕ್ಷಗಳಿಗೂ ನೀಡಿದ್ದಾರೆ, ರಾಜ್ಯದ ಜನತೆಗೂ ನೀಡಿದ್ದಾರೆ, ಹಾಗೆ ತಮ್ಮ ವಿರೋಧಿಗಳಿಗೂ ಕೂಡ ನೀಡಿದ್ದಾರೆ. ಸಿಎಂ ಬದಲಾವಣೆ ಇಲ್ಲ, ನಾನೇ ಸಿಎಂ ಆಗಿರ್ತೀನಿ, 2.5 ವರ್ಷಕ್ಕೆ ಮಾತ್ರ ಅಂತ ಆಗಿಲ್ಲ, 5 ವರ್ಷ ಅಂತಾನೆ ಆಗಿರೋದು, 5 ವರ್ಷನೂ ನಾನೇ ಸಿಎಂ ಆಗಿರ್ತೀನಿ ಅನ್ನೋದನ್ನ ಹೇಳಿದ್ದಾರೆ.
ಕೇಳಿ, ನಾನು 5 ವರ್ಷ ತುಂಬಿಸಿದ್ದೀನಿ, ಮತ್ತೆ ಎರಡನೇ ಸಾರಿ ಮುಖ್ಯಮಂತ್ರಿ ಆಗಿದ್ದೀನಿ, ಈಗ ನಾನೇ ಮುಖ್ಯಮಂತ್ರಿ.
ಅಷ್ಟು ವರ್ಷ ಇರ್ಲಿಲ್ಲ. ನಿಮ್ಗೆ ಯಾತಕ್ಕೆ?
ಕೇಳಪ್ಪ, ಹೈಕಮಾಂಡ್ನವರು ನನ್ನ ಪ್ರಕಾರ ನನ್ನ ಪರವಾಗಿ ಇರೋದು.
ಆಯ್ತಪ್ಪ.
ಹೈಕಮಾಂಡ್ನವರು ಏನ್ ತೀರ್ಮಾನ ಮಾಡ್ತಾರೆ ಅದ್ರ ಪ್ರಕಾರ ನಡ್ಕೊಳ್ಳೋದು ನಾವು.
ಎಷ್ಟು ದಿನ ಉತ್ತರ ಕರ್ನಾಟಕ ಯಾಕೆ ನಿಮ್ಗೆ ಯಾಕೆ ಈಗ ಅದು?
2.5 ವರ್ಷ ಅಂತ ಹೇಳೇ ಇಲ್ಲ, 2.5 ವರ್ಷ ಅಂತ ಹೇಳಿಲ್ಲ.
ಉತ್ತರ ಕರ್ನಾಟಕ ಕೇಳಿ ಅಲ್ಲ.
ನಾನು ಹೇಳದ್ದು ಹೈಕಮಾಂಡ್ ತೀರ್ಮಾನ ಇದ್ದೇವೆ.
ಅಧ್ಯಕ್ಷ, ಅನಾವಶ್ಯಕವಾಗಿ ಚರ್ಚೆ ಮಾಡ್ತಾ ಇದ್ದಾರೆ, ವಿಷಾಂತರ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಅದರಿಂದ ಮಾನ್ಯ ಅಧ್ಯಕ್ಷರೇ, ನಾನು ಅವ್ರಿಗೆಲ್ಲ ಉತ್ತರ ಕೊಡಕ್ ಹೋಗಲ್ಲ. ಇದು ನಮ್ ಪಾರ್ಟಿ ವಿಚಾರ, ನಮ್ ಸರ್ಕಾರದ ವಿಚಾರ, ಸರ್ಕಾರ ಅಲ್ಲ, ನಮ್ ಪಾರ್ಟಿ ವಿಚಾರ.
ಸರ್ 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 sir, ತಮಗೆ ಅನ್ಯಾಯ ಆಗ್ಬಾರ್ದು ಅಂತ ಹೇಳ್ತಾ ಇದ್ದಾರೆ.
ನಾವು ಹೈಕಮಾಂಡ್ ಪಾರ್ಟಿ, ಹೈಕಮಾಂಡ್ ಹೇಳ್ದಾಗೆ ಮಾಡ್ತೀವಿ, ಅದ್ ಬೇರೆ ವಿಚಾರ.
ಆಯ್ತಷ್ಟು ಉತ್ತರ ಕರ್ನಾಟಕ ಆಯ್ತು.
ಬಟ್ ಈಗ ನಾನೇ ಮುಖ್ಯಮಂತ್ರಿ,
ಅಧ್ಯಕ್ಷರೇ,
2.5 ವರ್ಷ ಆಗಿದೆ, ನಾನೇ ಮುಖ್ಯಮಂತ್ರಿ,
5 ವರ್ಷನೂ ತಾವೇ. ನಾಳೆ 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 ಯಾರು?
ಮುಂದೆನೂ ನಾನೇ ಇರ್ತೀನಿ,
ಅದೇ ಕರೆಕ್ಟ್.
ಮುಂದೆನೂ ನಾನೇ ಇರ್ತೀನಿ.
ನೆಕ್ಸ್ಟ್ ಬಜೆಟ್ ಯಾರು ಸರ್?
ಅದೇ ಬೇಕಾಗಿರೋದು.
ಕೇಳಿ.